ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಯೇಸುಕ್ರಿಸ್ತನ ಮಧುರವಾದ ನಾಮದಲ್ಲಿ ಆಹ್ವಾನಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾ ವೇದ ಭಾಗವು ಯೋಹಾನನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು, ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕೆಂತಲೂ ನೀವು ಕೊಡುವ ಫಲವು ನಿಲ್ಲುವಂಥದ್ದಾಗಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ. ಹೀಗಿರಲಾಗಿ ನನ್ನ ಹೆಸರಿನಲ್ಲಿ ತಂದೆಯನ್ನು ಏನೇನು ಬೇಡಿಕೊಳ್ಳುವಿರೋ ಅದನ್ನು ಆತನು ನಿಮಗೆ ಕೊಡುವನು. ಇದರಲ್ಲಿ ನಾವು ಮೂರು ವಿಷಯಗಳನ್ನ ನಾವು ನೋಡ್ತೇವೆ. ಮೊದಲನೇದಾಗಿ, ನೀವು ನನ್ನನ್ನು ಆರಿಸಿಕೊಳ್ಳಿಲ್ಲ, ಆದರೆ ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಆರಿಸಿಕೊಳ್ಳೋ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರು ಅನೇಕರನ್ನ ಕರೆಯಲ್ಪಟ್ಟಿದ್ದಾನೆ, ಅನೇಕರು ಎಲ್ಲರನ್ನೂ ಕರೆದಿದ್ದಾನೆ ದೇವರು. ಆದರೆ ಅದರಲ್ಲಿ ಆರಿಸಿಕೊಂಡವರು ಬಹಳ ವಿಶೇಷವಾದ ಒಂದು ಉದ್ದೇಶದಿಂದ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಯಾವ ಉದ್ದೇಶದಿಂದ ಆರಿಸಿಕೊಂಡಿದ್ದಾನೆ? ನಾವು, ನೀವು ಎಲ್ಲರೂ ನಾವು ಫಲ ಕೊಡಬೇಕು ಎಂಬ ಉದ್ದೇಶದಿಂದ. ಪ್ರೀತಿ, ವಿಶ್ವಾಸ, ನಂಬಿಕೆ, ಕ್ಷಮೆ, ದಮೆ, ಸಾಧುತ್ವ, ಇನ್ನು ಒಂಬತ್ತು ಪವಿತ್ರಾತ್ಮನ ಫಲಗಳನ್ನು ನಾವು ಕೊಡಬೇಕು ಎಂಬುದಾಗಿ, ಮತ್ತು ಅದು ಯಾವಾಗಲೂ ನಿಲ್ಲುವಂಥದ್ದಾಗಿರಬೇಕು ಎಂಬುದಾಗಿ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ. ಹಾಗಾದರೆ ಆರಿಸಿಕೊಂಡಂಥ ವ್ಯಕ್ತಿಗಳಿಗೆ ಒಂದು ದೊಡ್ಡ ಲಾಭ ಏನಿದೆ ಅನ್ನುವಾಗ ಈ ವಾಕ್ಯದಲ್ಲಿ ನಾವು ನೋಡ್ತೇವೆ, ನನ್ನ ಹೀಗಿರಲಾಗಿ ನನ್ನ ಹೆಸರಿನಲ್ಲಿ ತಂದೆಯನ್ನು ಏನೇನು ಬೇಡಿಕೊಳ್ಳುವಿರೋ ಅದನ್ನು ಆತ ನಿಮಗೆ ಕೊಡುವನು. ಕೆಲವೊಮ್ಮೆ ನಾವು ಪ್ರಾರ್ಥನೆ ಮಾಡುವಾಗ ನಾವು ದೇವರ ಚಿತ್ತಕ್ಕನುಸಾರವಾಗಿ ನಾವು ಮಾಡದೆ ಹೋದರೆ ನಾವು ಬೇಡುವಂಥ ವಿಷಯಗಳು ನಮಗೆ ಸಿಕ್ಕುವುದಿಲ್ಲ. ಆದ ಕಾರಣ ನಾವು ಆರಿಸಿಕೊಂಡಂಥ ಜನಾಂಗದವರಾದರೆ ಆತನೇ ಮೆಚ್ಚುವಂಥ ಜೀವನ ನಾವು ಮಾಡೋಕ್ಕೆ ಇಷ್ಟಪಡ್ತೇವೆ. ಆಗ ನಮ್ಮ ಪ್ರಾರ್ಥನೆಗೆ ಆತನು ಉತ್ತರ ಕೊಡುವಾತನಾಗಿದ್ದಾನೆ. ಹಾಗಾದರೆ ಪ್ರಿಯರೇ, ಈ ದಿವಸ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ನಾವು ಫಲ ಬಿಡುವಂಥವರಾಗೋಣ, ಮತ್ತು ನಮ್ಮ ಪ್ರಾರ್ಥನೆಗಳಿಗೆ ನಾವು ಉತ್ತರವನ್ನು ಪಡೆಯೋಣ. ಬನ್ನಿ ಪ್ರಾರ್ಥನೆ ಮಾಡೋಣ. ಇವಾಗ ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಅಪ್ಪ ರಕ್ಷಕ, ಸಿಂಹಾಸನಾರೂಢನಾಗಿರುವ ನಮ್ಮ ಪರಲೋಕದ ತಂದೆ, ಅಪ್ಪ ನೀನು ನಮ್ಮನ್ನು ಆರಿಸಿಕೊಂಡಿದ್ದೆ ರಾಜ. ಭೂಮಿಯ ಸ್ವಾಮಿ ಅಸ್ತಿವಾರ ಹಾಕೋದಕ್ಕಿಂತ ಮುಂಚೆನೇ ನಮ್ಮನ್ನು ಆರಿಸಿಕೊಂಡಿದ್ದೆ ರಾಜ. ನಿನ್ನ ಮಕ್ಕಳಾಗುವಂಥ ಒಂದು ಭಾಗ್ಯವನ್ನು ನೀನು ನಮ್ಗೆ ಕೊಟ್ಟಿದ್ದೆ. ಸ್ತೋತ್ರ ಸ್ವಾಮಿ. ನೀವು ನನ್ನನ್ನು ಆರಿಸಿಕೊಂಡಿಲ್ಲ, ಆದರೆ ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ ಎಂಬುದಾಗಿ ಹೇಳಿದೆ ರಾಜ. ಕರ್ತನೇ, ನೀನು ನಮ್ಮ ಮೇಲೆ ತೋರಿದ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಪರಿಶುದ್ಧ ತಂದೆಯ ಅನೇಕರ ಜೀವನದಲ್ಲಿ ಅಯ್ಯೋ ನಾನು ಯಾವುದರಲ್ಲಿ ಕೂಡ ಯಾರೂ ನನ್ನನ್ನು ಕೇರ್ ಮಾಡಲ್ಲ, ನನ್ನ ನೋಡುವವರಿಲ್ಲ, ನನ್ನನ್ನು ಪ್ರೋತ್ಸಾಹಿಸುವವರಿಲ್ಲ ಎಂಬುದಾಗಿ ಒಂದು ವೇಳೆ ನಿರಾಶೆಯಲ್ಲಿ ಕೂತಿರುವುದಾದರೆ, ಕರ್ತನೇ, ನೀನು ನಮ್ಮನ್ನು ಆರಿಸಿಕೊಂಡಂಥ ತಂದೆಯಾಗಿದ್ದಿ, ನೀನು ನಮ್ಮನ್ನು ಉದ್ಧರಿಸುವ ದೇವರಾಗಿದ್ದಿ, ನಮ್ಮನ್ನು ಬಲಪಡಿಸುವ ದೇವರಾಗಿದ್ದಿ, ನಮ್ಮನ್ನು ಸಂತೈಸುವ ತಂದೆಯಾಗಿದ್ದಿ. ಕರ್ತನೇ, ನಾವು ನಿನ್ನ ಆತ್ಮದ ಫಲಗಳನ್ನು ಕೊಡಬೇಕೆಂಬುದಾಗಿ ನಮ್ಮನ್ನು ಆರಿಸಿಕೊಂಡಿದ್ದಿ. ನಮ್ಮನ್ನು ಆರಿಸಿಕೊಂಡಂಥ ಉದ್ದೇಶವನ್ನು ಪೂರ್ತಿಗೊಳಿಸುವಂತೆ ನಮ್ಮ ಜೀವನದಲ್ಲಿ ನೀನು ಕಾರ್ಯ ಮಾಡು ರಾಜ. ಪವಿತ್ರ ಆತ್ಮನ ಅಭಿಷೇಕದಲ್ಲಿ ನಡೆಸು ದೇವಾ. ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬೊಬ್ಬರ ಜೀವನದಲ್ಲಿ ಪವಿತ್ರ ಆತ್ಮನನ್ನು ಅನುಭವಿಸುವಂತೆ ಆ ಆತನು ಆತನಿಂದ ಸ್ವಾಮಿ ಅನೇಕ ಫಲಗಳನ್ನು ಅವರು ಸ್ವಾಮಿ ಬಿಡುವಂತೆ ನೀನು ಸಹಾಯ ಮಾಡು ರಾಜ. ಇಂದಿನ ಕಾರ್ಯಕ್ರಮದ ಮೇಲೆ ನೀನು ಆಶೀರ್ವಾದ ಸುರಿಸಿದ್ದಿ. ಪ್ರತಿಯೊಬ್ಬೊಬ್ಬರನ್ನು ನೀನು ನಿನ್ನ ಆತ್ಮನಿಂದ ತುಂಬಿಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.